ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Yes, thought for the day. ಗೊತ್ತು ಗುರಿಯಿಲ್ಲದ ಪ್ರಯತ್ನ ಮತ್ತು ಗೊತ್ತು ಗುರಿಯಿಲ್ಲದ ಪ್ರಯತ್ನ ಮತ್ತು ಬಂಡಧೈರ್ಯದಿಂದ ಏನನ್ನೂ ಸಾಧಿಸಲಾಗದು. ಯೋಜಿತ ಪ್ರಯತ್ನವೇ ಗೆಲುವಿನ ಸೂತ್ರ. NMMS ಪರೀಕ್ಷೆಯಲ್ಲಿ ನೀವು ಒಂದು ವೆಲ್ ಪ್ಲ್ಯಾನ್ ಮಾಡಿ ಅದನ್ನು ಕರೆಕ್ಟ್ ಎಕ್ಸಿಕ್ಯೂಟ್ ಮಾಡಿ ಆ ರೀತಿ ಪ್ರಯತ್ನ ಪಟ್ಟರೆ ಮಾತ್ರ ನೀವು ಗೆಲುವನ್ನು ಕಾಣೋಕ್ಕೆ ಸಾಧ್ಯ. ಅಂದ್ರೆ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ಗೆ ಆಯ್ಕೆ ಆಗಕ್ಕೆ ಸಾಧ್ಯ. ಅದಕ್ಕೆ ಇನ್ನು 20 ದಿನ ಉಳಿದೈತಿ. ಈ 20 ದಿನದಲ್ಲಿ ಒಂದು ವೆಲ್ ಪ್ಲ್ಯಾನ್ ಮಾಡಿರಿ. ಎಷ್ಟು ಟಾಪಿಕ್ ಕವರ್ ಆಗಿದ್ದಾವೆ, ಇನ್ನು ಎಷ್ಟು ಉಳಿದಿದ್ದಾವು, ಅವಿಷ್ಟನ್ನು ಕವರ್ ಮಾಡಿ ಕ್ವಶನ್ ಪೇಪರ್ ಬಿಡಿಸುವಂಥದ್ದು ಈ ಥರ ಪ್ರಯತ್ನ ಮಾಡಿರಿ. ಅಂದರೆ ವೆಲ್ ಪ್ಲ್ಯಾನ್ ಮಾಡಿ ಅದನ್ನು ಕರೆಕ್ಟಾಗಿ ನೀವು ಫಾಲೋ ಅಪ್ ಮಾಡಿದ್ರೆ ಮಾತ್ರ ಒಳ್ಳೆ ಅಂಕ ಗಳಿಸೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಹಾಂ, ರಾಜ್ಯಮಟ್ಟದ NMMS-ಪರೀಕ್ಷೆ-2022-23.
ಎಸ್, ರಾಜ್ಯಮಟ್ಟದ NMMS-ಪರೀಕ್ಷೆ-2022-23 ಒಂದು ಒಳ್ಳೆ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಸಾಕಷ್ಟು ಲಾಭಗಳಿದಾವು. ಯಾಕಂದ್ರೆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಪ್ರತಿ ಕಾನ್ಸೆಪ್ಟ್ ಮೇಲೆ ಈಗ 38 ಟಾಪಿಕ್ ಏನಿದೆಲ್ಲ, ಆ 38 ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ತಾರ ಅನ್ನುವಂಥದ್ದು ಒಂದು ವಿಷಯ ಗೊತ್ತಾಗ್ತೈತಿ. ತದನಂತರ ಎಲ್ಲ 38 ಟಾಪಿಕ್ ಕೂಡ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ಕವರ್ ಆಗ್ತಾವೆ. ಅದರ ಜೊತೆಗೆ ಎಕ್ಸಾಮ್ ಕ್ವಶನ್ ಪೇಪರ್ ಯಾವ ಥರ ಇರ್ತೈತಿ ಅನ್ನೋದು ಮನದಟ್ಟಾಗಿ ನಿಮಗೆ ಪರೀಕ್ಷಾ ಭಯ ಹೋಗ್ತೈತಿ. ಹಾಗಾಗಿ ನಾವೀಗ ಆಗಲೇ 2023-24ರ ಪ್ರಶ್ನೆ ಪತ್ರಿಕೆ ಬಿಡಿಸಿದ್ದೀವಿ. ಇವತ್ತು ನಾವು 2022-23ನೇ ಸಾಲಿನ, ಅಂದ್ರೆ ಲಾಸ್ಟ್ ಲಾಸ್ಟ್ ಇಯರ್ದ ಆಚೆ ಲಾಸ್ಟ್ ಇಯರ್ ರಾಜ್ಯಮಟ್ಟ ಪರೀಕ್ಷೆನ ಬಿಡಿಸ್ತಾ ಇದ್ವಿ ನೋಡ್ರಿ. ಎಸ್, ಸೂಚನೆಗಳು. ಪ್ರಶ್ನೆಗಳು 1ರಿಂದ 3. ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದ ಸಂಖ್ಯೆಯನ್ನು ಆರಿಸಿ, ಕೆಳಗಿನ ಸಂಖ್ಯಾ ಶ್ರೇಣಿಗಳನ್ನು ಪೂರ್ಣಗೊಳಿಸಿ. Directions: questions 1 to 3. Complete the following number series by choosing the correct number from the given choices. Yes, ಸರಿ ಉತ್ತರ ಯಾವ್ದಾಗತ್ತೆ ನೋಡ್ರಿ. ಒಂದನೇದು 26 35 60 ಡ್ಯಾಶ್ 190. ಅಂದ್ರೆ ಇದೊಂದು ಸಂಖ್ಯಾ ಶ್ರೇಣಿ, ನಂಬರ್ ಸೀರೀಸ್ ಸಂಬಂಧಪಟ್ಟಂಥ ಪ್ರಶ್ನೆ. ಇಲ್ಲಿ ಒಂದು ನಿರ್ದಿಷ್ಟ ವಿನ್ಯಾಸಕ್ಕೊಳಪಟ್ಟು ಈ ಸಂಖ್ಯಾ ಶ್ರೇಣಿಯ ಬರೆದಿರ್ತಾರೆ. ಯಾವ ವಿನ್ಯಾಸಕ್ಕೊಳಪಟ್ಟು ಬರೆದಿರ್ತಾರ, ಇದ್ರ ನಂಬರ್ ಪ್ಯಾಟರ್ನ್ ಏನಂತ ಫೈಂಡ್ ಔಟ್ ಮಾಡಿ ಅದನ್ನು ಅಪ್ಲೈ ಮಾಡಿಕೊಂಡು ಈ ಮುಂದಿನ ಸಂಖ್ಯೆ ಯಾವ್ದು ಬರ್ತೈತೆ ಅನ್ನೋದು ಕಂಡುಹಿಡಿಬೇಕು. ಭಾಳ ಸುಲಭ ಐತಿ ನೋಡಿ ಯಾವ ಥರ ಮಾಡೋದು. ಫಸ್ಟ್ ಸಂಖ್ಯಾ ಶ್ರೇಣಿ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಬಿಡಿಸ್ಬೇಕಾದ್ರೂ ಕೂಡ ನಾವು ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳ ನಡುವಿನ ಡಿಫ್ರೆನ್ಸನ್ನು ಕಂಡುಹಿಡಿತಾ ಹೋಗೋಣ. 26ಕ್ಕೆ 9ನ್ನು ಕೂಡಿಸಿದ್ರೆ 35 ಆಗೈತಿ. 35ಕ್ಕೆ 25ನ್ನು ಕೂಡಿಸಿದ್ರೆ 60 ಆಗೈತಿ. ನಾನೀಗ ಈ 9ನ್ನು 3 ಸ್ಕ್ವೇರ್ ಅಂತ ಬರ್ಕೋತೀನಿ, 25ನ್ನು 5 ಸ್ಕ್ವೇರ್ ಅಂತ ಬರಿತೀನಿ. ಅಂದ್ರೆ ಅನುಕ್ರಮವಾಗಿ 3 ಸ್ಕ್ವೇರ್ 5 ಸ್ಕ್ವೇರ್ ಕೂಡಿಸಿದ್ರೆ ನೆಕ್ಸ್ಟ್ ಇಲ್ಲಿ 7 ಸ್ಕ್ವೇರ್ ಕೂಡಿಸಿರ್ಬೋದು ಅಂತ ಅಂದ್ಕೊಳ್ಳೋಣ. 3 ಸ್ಕ್ವೇರ್ 5 ಸ್ಕ್ವೇರ್ ಆಗೈತಿ. ನೆಕ್ಸ್ಟ್ 7 ಸ್ಕ್ವೇರ್ ಅಂದ್ರೆ 49. 60ಕ್ಕೆ 49 ಸೇರಿಸಿದ್ರೆ ಎಷ್ಟಾಗುತ್ತೆ? 109 ಆಗುತ್ತೆ. ನೆಕ್ಸ್ಟ್ ಇದು ಸರಿ ಹೊಂತೈತಿಲ್ಲ ಚೆಕ್ ಮಾಡೋಣ. 3 ಸ್ಕ್ವೇರ್ ಆಯಿತು, 5 ಸ್ಕ್ವೇರ್ ಆಯಿತು, 7 ಸ್ಕ್ವೇರ್ ಆಯಿತು. ನೆಕ್ಸ್ಟ್ 9 ಸ್ಕ್ವೇರ್ ಕೂಡಿಸ್ಬೇಕು. 9 ಸ್ಕ್ವೇರ್ ಅಂದರೆ ಎಷ್ಟು? 81. ಅಂದರೆ 109ಕ್ಕೆ 81 ಸೇರಿಸಿದ್ರೆ 190 ಆಗುತ್ತೆ. ಹಾಗಾಗಿ ಸರಿ ಐತಿ. ಅಂದರೆ ಇಲ್ಲಿ ಡ್ಯಾಶ್ ಇದ್ದಲ್ಲಿ ಯಾವ್ದು ಬರ್ಬೇಕು? 109 ಬರ್ಬೇಕು. Option C 109 is the right answer. Next ಎರಡನೇ ಪ್ರಶ್ನೆ, ಕ್ವಶನ್ ನಂಬರ್ 2.
ಎರಡನೇ ಪ್ರಶ್ನೆ, ಎಸ್, ಇಲ್ಲಿ ಎರಡು ಒಂದು ಸಾರಿ ಎರಡನೇ ಪ್ರಶ್ನೆ 1 4 15 64 ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಇದು ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ವರ್ಗ ಸಂಖ್ಯೆ ಘನ ಸಂಖ್ಯೆ ಸಂಬಂಧಪಟ್ಟಂತೆ ಬಂದಿಲ್ಲ. ಯಾವ ಥರ ಇರ್ಬೋದು ನೋಡ್ರಿ ಟ್ರಿಕ್. ಇದು ವರ್ಗ ಸಂಖ್ಯೆ ಹೌದು, ಇದು ವರ್ಗ ಸಂಖ್ಯೆ ಹೌದು, ಬಟ್ ಇದು ವರ್ಗ ಸಂಖ್ಯೆ ಅಲ್ಲ. ಹಾಗಾಗಿ ನಿರ್ದಿಷ್ಟವಾಗಿ ನಾವು ವರ್ಗ ಸಂಖ್ಯೆ ಘನ ಸಂಖ್ಯೆ ಮೇಲೆ ಫೈಂಡ್ ಔಟ್ ಮಾಡೋಕ್ಕೆ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ವಿಭಿನ್ನ ರೀತಿಯ ತಂತ್ರಗಳನ್ನು ಅಪ್ಲೈ ಮಾಡಬೇಕು. ನಾನೀಗ ಏನು ಮಾಡ್ತೇನೆ, ಇದಕ್ಕೆ ಮೊದಲನೇ ಸಂಖ್ಯೆಗೆ ಎರಡರಿಂದ ಗುಣಿಸಿ ಎರಡನ್ನು ಕೂಡಿಸ್ತೇನೆ. 1 into 2 2, 2 plus 2 4. ಈ ಎರಡನೇ ಸಂಖ್ಯೆಗೆ ಮೂರಿಂದ ಗುಣಿಸಿ ಮೂರನ್ನೇ ಕೂಡಿಸ್ತೇನೆ. ನಾಲ್ಕು ಮೂರಲೆ 12, 12 3 15. ನೆಕ್ಸ್ಟ್ ಮೂರನೇ ಸಂಖ್ಯೆಗೆ ನಾಲ್ಕರಿಂದ ಗುಣಿಸಿ ನಾಲ್ಕನ್ನು ಕೂಡಿಸ್ತೇನೆ. ಹದಿನೈದು ನಾಲ್ಕಲೆ 60, 64 64. ನೋಡಿ, ಒಂದು ತಂತ್ರ ಮೂರ್ನಾಲ್ಕು ಸಂಖ್ಯೆಗೆ ವರ್ಕೌಟ್ ಆಯ್ತು ಅಂದ್ರೆ ನೆಕ್ಸ್ಟ್ ಸಂಖ್ಯೆಗೆ ವರ್ಕೌಟ್ ಆಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಮುಂದಿನ ಸಂಖ್ಯೆ ಯಾವ್ದೈತೆ ಕಂಡುಹಿಡಿಬೇಕಾದ್ರೆ into 2 plus 2 into 3 plus 3 into 4 plus 4 into 5 plus 5 ಆಗ್ಬೇಕದು. ಅಂದ್ರೆ 64ನ್ನು ಐದರಿಂದ ಗುಣಿಸಿ 320 ಬಂತು. ಇದಕ್ಕೆ ಮತ್ತೆ 5 ಕೂಡಿಸ್ಬೇಕು, ಎಷ್ಟಾಗುತ್ತೆ? 325 ಆಯಿತು. ಹಾಗಾಗಿ ಯಾವುದು ಸರಿ ಉತ್ತರ? ಆಪ್ಷನ್ ಎ 325 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಮೂರನೇದು. ಎಸ್, ಕ್ವಶನ್ ನಂಬರ್ 3. ಸೌಂಡ್ ಕೇಳ್ತಾ ಇಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ಅಂದ್ರೆ ಕ್ಲಾರಿಟಿ. ಬೆಳಗ್ಗೆ ನಾನು ನಿಮ್ಮ ಕಮೆಂಟ್ ಕಡೆ ಗಮನ ಕೊಡಲಿಲ್ಲ, ಜೊತೆಗೆ ಕಾಲ್ ಮಾಡಿ ಕೂಡ ನೆನಪು ಮಾಡಿದ್ರಿ. ಯಾವುದಕ್ಕೋ ಕಾರಣಕ್ಕೆ ಕಾಲ್ ಮಾಡ್ಯಾರ ಅಂತೇಳಿ ನಾನು ಕಾಲ್ ಕೂಡ ಪಿಕ್ ಮಾಡಲಿಲ್ಲ. ಎಸ್, ಮುಂದಿನ ಪ್ರಶ್ನೆ. 10 30 68 130 ಡ್ಯಾಶ್. ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ನಮಗೆ ಇದು ಜನರಲ್ ಫಾರ್ಮ್. ಯಾವ ಥರ ಅಂದ್ರೆ ಎನ್ ಸ್ಕ್ವೇರ್ ಪ್ಲಸ್ ಎನ್ ಥರ, ಸಾರಿ, ಎನ್ ಕ್ಯೂಬ್ ಪ್ಲಸ್ ಎನ್ ಥರ ಆಯ್ತು ನೋಡ್ರಿ ಇದು. ಇದಕ್ಕೆ ನಾನೇನು ಮಾಡ್ತೇನೆ, ಟೂ ಕ್ಯೂಬ್ ಪ್ಲಸ್ ಟೂ ಇದು ಅಂದರೆ ಎಂಟಕ್ಕೆ ಎರಡು ಸೇರಿಸಿದ್ರೆ 10. ಇದು ತ್ರೀ ಕ್ಯೂಬ್ ಪ್ಲಸ್ ತ್ರೀ, 27ಕ್ಕೆ ಮೂರು ಸೇರಿಸಿದ್ರೆ 30. ನೆಕ್ಸ್ಟ್ ಫೋರ್ ಕ್ಯೂಬ್ ಪ್ಲಸ್ ಫೋರ್, 64ಕ್ಕೆ ನಾಲ್ಕು ಸೇರಿಸಿದ್ರೆ 68. ಫೈವ್ ಕ್ಯೂಬ್ ಪ್ಲಸ್ ಫೈವ್, 125ಕ್ಕೆ ಐದು ಸೇರಿಸಿದ್ರೆ 130. Two cube plus two, three cube plus three, four cube plus four, five cube plus five. Next six cube plus six ಬರ್ಬೇಕು ಇಲ್ಲಿ. ಅಂದರೆ ಸಿಕ್ಸ್ ಕ್ಯೂಬ್ ಅಂದ್ರೆ 216 ಪ್ಲಸ್ ಆರು ಅಂದ್ರೆ 222 ಆಗ್ತೈತೆ, 222. ಹಾಗಾಗಿ ಯಾವ ಸರಿ ಉತ್ತರ? Option B 222 is the right answer. Next, okay, thank you. ಕೇಳಿಸ್ತಿದೆ ಅಂತ ಕಮೆಂಟ್ ಮಾಡಿದ್ದೀರಿ. ಎಸ್, ಪ್ರಶ್ನೆಗಳು 4 ಮತ್ತು 5. ಕೊಟ್ಟಿರೋ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆಯನ್ನು ಕಂಡುಹಿಡಿಬೇಕು ನಾವು. The wrong number in the given series is ಯಾವುದಾಗುತ್ತೆ ಉತ್ತರ? ನಾಲ್ಕನೇ ಪ್ರಶ್ನೆಗೆ 61, 67, 71, 73, 75. ನೋಡಿ, ಮೇಲ್ನೋಟಕ್ಕೆ ಇವೆಲ್ಲವೂ ಕೂಡ 61, 67, 71, 73 ಇವೆಲ್ಲವೂ ಕೂಡ ಪ್ರೈಮ್ ನಂಬರ್ಸ್ ಇವು. ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳಂದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳು. 75 ಪ್ರೈಮ್ ನಂಬರ್ ಅಲ್ಲದೆ ಕಂಪೋಸಿಟ್ ನಂಬರ್ ಇದು, ಅಂದ್ರೆ ಸಂಯುಕ್ತ ಸಂಖ್ಯೆ ಇದು. ಹಾಗಾಗಿ ಈ ಕೊಟ್ಟಿರುವ ಎಲ್ಲ ಸಂಖ್ಯೆಗಳಲ್ಲಿ 75ನ್ನು ಹೊರತುಪಡಿಸಿ ಉಳ್ಕಿದ್ದು ಎಲ್ಲವೂ ಕೂಡ ಏನಾಗ್ಯವು? ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಆದ್ದರಿಂದ ತಪ್ಪಾದ ಸಂಖ್ಯೆ ಯಾವುದು? 75. Wrong number in this series is 75 because 75 is not a prime number, 75 is a composite number. So option D 75 is the right answer. Next ಐದನೇ ಪ್ರಶ್ನೆ, ಕ್ವಶನ್ ನಂಬರ್ 5. ಎಸ್, ಇಲ್ಲಿ 2, 1, 3, 2, 7, 10, 16, 36. ನೀವು ಶ್ರೇಣಿ ನೋಡಿದ ತಕ್ಷಣ ಇದು ಮಿಕ್ಸ್ಡ್ ಸೀರೀಸು ಅಥವಾ ಸಿಂಗಲ್ ಸೀರೀಸು ಗೊತ್ತಾಗಬೇಕು. ಒಮ್ಮೆ ಇನ್ಕ್ರೀಸ್ ಆಗೋದು, ಒಮ್ಮೆ ಡಿಕ್ರೀಸ್ ಆಗೋದು, ಈ ಥರ ಹಿಂಗಿದ್ದಾಗ ವೇರಿಯೇಷನ್ಸ್ ಇದ್ದಾಗ ನಂಬರ್ಸ್ ಒಳಗೆ, ಆಮೇಲೆ ಒಂದೇ ನಂಬರ್ ರಿಪೀಟ್ ಆಗಿದ್ದರೆ, ಕಂಟಿನ್ಯೂ ಬಂದಿದ್ರೆ ಅದು ಮಿಕ್ಸ್ಡ್ ಸೀರೀಸ್ ಆಗಿರ್ತೈತಿ. ಅಂದ್ರೆ ಎರಡು ಶ್ರೇಣಿ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೇಕಂದ್ರೆ ಮೊದಲ ಸ್ಥಾನದ ಅಂಕಿ, ಮೂರನೇ ಸ್ಥಾನದ ಅಂಕಿ, ಐದನೇ ಸ್ಥಾನದ ಅಂಕಿ, ಏಳನೇ ಸ್ಥಾನದ ಅಂಕಿ ಬರ್ಕೋಬೇಕು ಒಂದು ಶ್ರೇಣಿಯಾಗಿ. ಎರಡನೇ ಸ್ಥಾನದ ಅಂಕಿ, ನಾಲ್ಕನೇ ಸ್ಥಾನದ ಅಂಕಿ, ಆರನೇ ಸ್ಥಾನದ ಅಂಕಿ, ಎಂಟನೇ ಸ್ಥಾನದ ಅಂಕಿಯನ್ನು ಇನ್ನೊಂದು ಶ್ರೇಣಿಯಾಗಿ ಬರ್ಕೋಬೇಕು. ನೋಡಿ ಹೆಂಗೆ ಬರ್ಕೊಳ್ಳೋದು. ಮೊದಲ ಸ್ಥಾನದ ಅಂಕಿ 2, ಮೂರನೇ ಸ್ಥಾನದ ಅಂಕಿ 3, ಐದನೇ ಸ್ಥಾನದ ಅಂಕಿ 7, 16. ಇದು ಒಂದು ಶ್ರೇಣಿ ಆಯ್ತು. ನೆಕ್ಸ್ಟ್ ಇನ್ನೊಂದು ಶ್ರೇಣಿ ಯಾವುದು? 1, 2, 10, 36. ಎರಡು ಪ್ರತ್ಯೇಕ ಶ್ರೇಣಿಗಳದು, ಸೀರೀಸ್ ಅದು. ಫಸ್ಟ್ ಈ ಶ್ರೇಣಿಯೊಳಗೆ ಏನು ಟ್ರಿಕ್ ಐತಿ ಫೈಂಡ್ ಔಟ್ ಮಾಡೋಣ. ಸಪ್ರೇಟ್ ಎರಡು ಸೀರೀಸ್ ಮಿಕ್ಸ್ ಮಾಡಿದಾರಂದ್ರೆ ಎರಡು ಏನಾಗಿರ್ತಾವ ಅಂದ್ರೆ ಸಪ್ರೇಟ್ ಟ್ರಿಕ್ಕನ್ನು ಹೊಂದಿರ್ತಾವೆ. ಇಲ್ಲಿ +1 ಐತಿ ಡಿಫ್ರೆನ್ಸ್, ಇಲ್ಲಿ +4 ಐತಿ, +9 ಐತಿ. ನೋಡಿ ಎಕ್ಸಾಕ್ಟ್ಲಿ ಗೊತ್ತಾಯ್ತು, 1 4 9 ಅನುಕ್ರಮವಾದಂಥ ವರ್ಗ ಸಂಖ್ಯೆ ಸೇರಿಸ್ತಾ ಹೋಗಿದ್ದಾರೆ. ಇದು ಕರೆಕ್ಟ್ ಐತಿ, ಈ ಶ್ರೇಣಿಯೊಳಗೆ ಏನು ಮಿಸ್ಟೇಕ್ ಇಲ್ಲ. ಬಟ್ ಇಲ್ಲಿ ನೋಡ್ರಿ +1 +8 ಇಷ್ಟು ಬಂದ ತಕ್ಷಣ ನೀವು ಇದು 1 ಕ್ಯೂಬ್ 2 ಕ್ಯೂಬ್ ಅಂತ ಅನ್ಕೊಂಡ್ಬಿಡ್ಬೇಕು. ಒಂದ್ರ ಘನ 1, ಎರಡರ ಘನ 8. ನೆಕ್ಸ್ಟ್ ಈಗ ಮೂರರ ಘನ ಕೂಡಿಸ್ಬೇಕು. ಈಗ ಈ ರೂಲ್ ಪ್ರಕಾರ ಹೋದ್ರೆ ಮೂರರ ಘನ ಅಂದರೆ 27ನ್ನು ಕೂಡಿಸ್ಬೇಕು. 10ಕ್ಕೆ 27 ಸೇರಿಸಿದ್ರೆ 37 ಆಗ್ಬೇಕು. ಬಟ್ ಇಲ್ಲಿ ಎಷ್ಟೈತಿದೆ? 36 ಐತಿ. ಸೊ ಹಾಗಾಗಿ 36 is the wrong number ಕೊಟ್ಟಿರೋ ಶ್ರೇಣಿಯಲ್ಲಿ. ಅಂದ್ರೆ ನಾವು ಸಪ್ರೇಟ್ ಎರಡು ಶ್ರೇಣಿ ಬರ್ಕೊಂಡು ಈ ಶ್ರೇಣಿ ಟ್ರಿಕ್ ಏನು, ಇದ್ರಾಗೆಲ್ಲ ಕರೆಕ್ಟ್ ಅದಾವ ಹೇಗೆ, ಈ ಶ್ರೇಣಿ ಟ್ರಿಕ್ ಪ್ರಕಾರ ಇದು 37 ಆಗ್ಬೇಕಾಗಿತ್ತು, 36 ಆಗೈತಿ. ಆದ್ದರಿಂದ ತಪ್ಪಾದ ಸಂಖ್ಯೆ 36, 36. ಯಾವ್ದು ಸರಿ ಉತ್ತರ? Option A 36 is the right answer. Repeat ಒಂದು ಸಾರಿ ಅಂತ ಹೇಳಿದ್ರಿ. ರಿಪೀಟ್ ಮಾಡೋಕೆ ಏನೈತೆ, ನೀವು ಸ್ವಲ್ಪ ಬ್ಯಾಕ್ ಹೋಗಿ ನೋಡಿದ್ರೆ ಸಿಗುತ್ತದ. ಆಮೇಲೆ ಇನ್ನೊಮ್ಮೆ ರಿಪೀಟ್ ಮಾಡೋ ಬದಲು ಇದು ಕ್ಲಾಸ್ ಮುಗಿದ ಮೇಲೆ ಸ್ವಲ್ಪ ಅದು ಹಿಂದಕ್ಕೆ ಓಡಿಸಿ ನೋಡಿದ್ರೆ ನಿಮಗೆ ಅದು ಇನ್ನೊಂದು ಸಾರಿ ಕೇಳಿಸುತ್ತೆ. ಎಸ್, ಅನುಷ್ಕಾ ಅಂಕಲಿ, ಸಾರಿ ರೇಣುಕಾ ಸರ್ ರಿಪೀಟ್ ಒಂದು ಸಾರಿ ಅಂತ ಹೇಳಿದಿರಿ. ಅದನ್ನು ಸ್ವಲ್ಪ ಬ್ಯಾಕ್ವರ್ಡ್ ಮಾಡ್ಕೊಂಡು ನೋಡಿರಿ, ಆಮೇಲೆ ಗೊತ್ತಾಗುತ್ತೆ. ಎಸ್, ಪ್ರಶ್ನೆಗಳು 6ರಿಂದ 8, Questions 6 to 8. Complete the given analogy by selecting the correct answers from the given choices. ಕೊಟ್ಟಿರೋ ಆಯ್ಕೆಗಳಿಂದ ಸರಿಯಾದ ಉತ್ತರ ಆರಿಸಿ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. ಭಾಳ SIMPLE ಕ್ವಶನ್ಸ್.
ಇದು 17 ಇದ್ದದ್ದು 23 ಆಗೈತಿ, 29 ಇದ್ದದ್ದು ಎಷ್ಟಾಗುತ್ತೆ? 17 is to 23, 29 is to question mark. ನೋಡಿರಿ, ಮೇಲ್ನೋಟಕ್ಕೆ ಇವೆಲ್ಲವೂ ಕೂಡ ನಮಗೆ ಪ್ರೈಮ್ ನಂಬರ್ ಥರ ಕಾಣ್ತಾ ಇದ್ದಾವೆ. 17 is a prime number, ಇದು ಅವಿಭಾಜ್ಯ ಸಂಖ್ಯೆ. 23 is also a prime number, ಇದು ಅವಿಭಾಜ್ಯ ಸಂಖ್ಯೆ. 29 is also a prime number. ನೀವು 17 ಟು ಒಂದಿಷ್ಟು ಅವಿಭಾಜ್ಯ ಸಂಖ್ಯೆ ಬರಿತಾ ಹೋಗೋಣ ನಾವು. 17 ಆದಮೇಲೆ 19, ಆಮೇಲೆ 23, ಆಮೇಲೆ 29, 31, 37. ಇಷ್ಟು ಸಾಕು. ಗರಿಷ್ಠ ಇಲ್ಲಿ 37 ಐತೆ, 39 ಪ್ರೈಮ್ ನಂಬರ್ ಅಲ್ಲ. 17 ತೊಗೊಂಡಾರ, ಅದಕ್ಕೆ ಸಾಮ್ಯತೆಯಾಗಿ 23 ಬರ್ತಿದ್ದಾರೆ. ನೋಡ್ರಿ, ಏನು ನಾವು ಡಿಫ್ರೆನ್ಸನ್ನು ಫೈಂಡ್ ಔಟ್ ಮಾಡ್ಕೋಬೋದು ಇಲ್ಲಿ. 17ನ್ನು ಅವಿಭಾಜ್ಯ ಸಂಖ್ಯೆ ತೊಗೊಂಡಿದ್ದಾರೆ, ಅದರ ವೆರಿ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಯನ್ನು ತೊಗೊಂಡಿಲ್ಲ. ಇಲ್ಲಿ ಏನು ಮಾಡಿದಾರೆ, ಒಂದು ಗ್ಯಾಪ್ ಮಾಡಿ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ತೊಗೊಂಡಿದ್ದಾರೆ. ಈ ಟ್ರಿಕ್ಕನ್ನು ನಾವು ನೆನಪು ಮಾಡಿಟ್ಕೊಂಡು ಇದನ್ನು ನಾವು 3 ಮತ್ತು 4ನೇ ಸಂಖ್ಯೆಗೆ ಅಪ್ಲೈ ಮಾಡೋದು. ಅಂದ್ರೆ ಲೆಫ್ಟ್ ಸೈಡ್ ಅಂಕಿ ಯಾವುದೈತಿ ಸಂಖ್ಯೆ, ಇದರ ಮುಂದಿನ ಅವಿಭಾಜ್ಯ ಸಂಖ್ಯೆಯನ್ನು ಒಂದು ಬಿಟ್ಟು ಅದರ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಬರೆದಿದ್ದಾರೆ. ಈಗ 29 ಐತಿ, ಇಲ್ಲೈತಿ, ಇಲ್ಲಿ ಅದ ನಾವು ಸದ್ಯಕ್ಕೆ. ಇದರ ಮುಂದಿನ ಸಂಖ್ಯೆ ಬರಿಬಾರ್ದು, ಇದನ್ನು ಗ್ಯಾಪ್ ಮಾಡಿ ಅದರ ಮುಂದಿನ ಸಂಖ್ಯೆ ಬರಿಬೇಕು. ಅಂದ್ರೆ 29ಗೆ 37 ಆಗ್ತೈತಿ. ಹಾಗಾಗಿ option D 37 is the right answer. ಅದಕ್ಕೆ ಅವಿಭಾಜ್ಯ ಸಂಖ್ಯೆಯನ್ನು ಕೂಡ ವರ್ಕೌಟ್ ಮಾಡಿರಿ. 1ರಿಂದ 100 ಒಳಗಿನ ಅವಿಭಾಜ್ಯ ಸಂಖ್ಯೆ ಯಾವ್ಯಾವ ಬರ್ತಾವೆ ಒಂದು ಕಡೆ ಪಟ್ಟಿ ಮಾಡಿ ಪ್ರಾಕ್ಟೀಸ್ ಮಾಡಿರಿ. ಡೈರೆಕ್ಟ್ ನಂಬರ್ ಸೀರೀಸ್ ಒಳಗೆ ಭಾಳಷ್ಟು ಪ್ರಶ್ನೆ ಅವಿಭಾಜ್ಯ ಸಂಖ್ಯೆ, ವರ್ಗ ಸಂಖ್ಯೆ, ಘನ ಸಂಖ್ಯೆ ಮೇಲೇ ಇರ್ತಾವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಎಸ್, ಏಳನೇ ಪ್ರಶ್ನೆ. 0.06 is to 0.000072 ಆದರೆ 0.09 is to question mark. First ಇದನ್ನು ತೊಗೊಂಡು ಇದನ್ನು ಹೆಂಗೆ ಬರ್ಸ್ಯಾರ ಅಂತ ನಾವು ಲೆಕ್ಕ ಹಾಕ್ಬೇಕು. ನಿಮಗೆ ಇಲ್ಲಿ ಏನು ಗೊಂದಲ ಆಗ್ತಿದೆ ಅಂದ್ರೆ ಇದರ ಕ್ಯೂಬನ್ನು ಇಲ್ಲಿ ಬರ್ದಾರಂತ ಗೊತ್ತಾಗ್ತಿದೆ. ಯಾಕಂದ್ರೆ ಇಲ್ಲಿ ಎರಡೆರಡು ಡಿಜಿಟ್ ಇದ್ದದ್ದು ಇಲ್ಲಿ ಎಷ್ಟಾಗಿದೆ ಅಂದ್ರೆ ದಶಮಾಂಶ ಬಿಂದುವಿನ ನಂತರ 6 ಡಿಜಿಟ್ ಆಗಿದಾವೆ. ಅಂದ್ರೆ ಯಾವುದೇ ಒಂದು ಘನಸಂಖ್ಯೆಯಲ್ಲಿ ಸ್ಥಾನಗಳು ಎಷ್ಟು ಪಟ್ಟು ಹೆಚ್ಚಾಗ್ತಾವೆ ಅಂದ್ರೆ ಇಲ್ಲಿ ಎಷ್ಟು ಇರುತ್ತೋ ಅದ್ರ 3 ಪಟ್ಟು ಹೆಚ್ಚಾಗ್ತವೆ. ಇಲ್ಲಿ 2 ಸ್ಥಾನ ಇದ್ರೆ 6 ಆಗ್ತವೆ. ಹಾಗಾಗಿ ಇದು ಘನ ಬರ್ದಾರಂತ ಗೊತ್ತು, ಬಟ್ 6ರ ಘನ ನಮ್ಗೆ ಗೊತ್ತಿದೆ 216. ಅಂದರೆ ಇದು ಫಸ್ಟ್ ಇವೆರಡನ್ನು ಯಾವ ಬೇಸ್ನ ಬರ್ದಾರ ನೋಡೋಣ. 0.06 ಐತಲ್ಲ, ಅದರ ಕ್ಯೂಬ್ ಬರೆದ್ರೆ ಏನಾಕತಿ 0.00 0 216 ಆಗ್ತೈತಿ. ಇಷ್ಟಾಗತ್ತೆ. ಇಷ್ಟು ಬರೋ ಬದಲಿ ಅವರು 72 ಹೆಂಗೆ ಬರೆದ್ರು? ಇದನ್ನು ಡಿವೈಡ್ ಬೈ 3 ಮಾಡಿದ್ದಾರೆ ಅವರು. ಡಿವೈಡ್ ಬೈ 3 ಮಾಡಿದ್ರೆ ಏನಾಯ್ತು? 0.0000ನ ಬರ್ತೈತಿ. ಮೂರು ಏಳು 21, ಮೂರು ಏಳು ಆರು, ಅಂದರೆ ಏನು? 0.00072, ಸಾರಿ, ನಾಲ್ಕು ಜೀರೋ ಅನ್ಸುತ್ತೆ. ಹಾಂ, ಅಂದ್ರೆ ಇವು ಎರಡಕ್ಕೆ ಟ್ರಿಕ್ ಏನೈತೆ ಅಂತ ಗೊತ್ತಾಯ್ತು. ಯಾವ್ದಕ್ಕೆ? ಇದರ ಘನ ಇಲ್ಲಿ ಬರೆದು ಅದನ್ನು ಮೂರಿಂದ ಡಿವೈಡ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಅದೇ ಥರ ನಾವೀಗ 0.09ದ ಘನ ಬರೆದು ಬಿಡೋಣ. ಎರಡು ಸ್ಥಾನ ಇದ್ದದ್ದು ಆರು ಸ್ಥಾನ ಆಗ್ತಾವೆ. ಇಲ್ಲಿ ನೈನದ ಘನ ಏನಾಕತಿ? 729 ಆಗ್ತೈತಿ. ಸೊ ಇದನ್ನು ನಾವು ತ್ರೀದಿಂದ ಡಿವೈಡ್ ಮಾಡಿದ್ರೆ 0.000, ಮೂರ ಏಳೆ ಆರು, ಒಂದು ಉಳಿತು, ಮೂರು ನಾಲ್ಕಲೆ 12, ಮೂರು ಮೂರಲೆ, ಅಂದ್ರೆ 0.000243. ಇದು ಆನ್ಸರ್ ಬರ್ತೈತಿ. ಇದೆ ಇಲ್ಲಿ ಆನ್ಸರ್. ಎಸ್, ನೋಡ್ರಿ. ಎಸ್, ಸರಿ ಉತ್ತರ ನಮಗೆ ಯಾವ್ದಾಯ್ತು? ಆಪ್ಷನ್ ಎ ಆಗ್ತೈತಿ. ನೇರವಾಗಿ ನಾವು ಇದನ್ನು ಯಾವುದು ನಮಗೆ ಘನಸಂಖ್ಯೆ ನಾಲೆಜ್ ಇಲ್ಲ ಅಂದ್ರೂ ಕೂಡ ಹೆಂಗೆ ಮಾಡ್ಬೋದು? ಇದು ಎರಡು ಡಿಜಿಟ್ ಇದ್ದದ್ದು ಆರು ಡಿಜಿಟ್ ಆಗೈತಿ. ಇದು ಎರಡು ಡಿಜಿಟಿಂದ ಬರೋದಿಲ್ಲ. ಇದು ಏಳು ಆಗೈತಿ, ಇದು ಬರೋದಿಲ್ಲ. ಇದು ಐದು ಐತಿ, ಇದು ಬರೋದಿಲ್ಲ. ಒಂದೇ ಒಂದು ಆಪ್ಷನ್ ಉಳಿತು. ಈ ಥರನೂ ಕೂಡ ನೀವು ಚೆಕ್ಔಟ್ ಮಾಡ್ಬೋದು. ಹಾಗಾಗಿ option A is the right answer. Next ಎಂಟನೇ ಪ್ರಶ್ನೆ, ಕ್ವಶನ್ ನಂಬರ್ 8. ಇದು ಕೂಡ ತುಂಬ ಡಿಫ್ರೆಂಟ್ ಐತಿ, ಭಾಳಷ್ಟು ಜನ ಮಾಡಿಲ್ಲ ಇದನ್ನು. ಎಸ್, ಏಟ್ is ಸಾರಿ, ಎಂಟನೇ ಪ್ರಶ್ನೆ, 11 is to question mark ಆದರೆ 17 is to 27. ನೋಡಿ, ಇಲ್ಲಿ ಯಾವ ಸಾಮ್ಯತೆಯನ್ನು ಬಳಸಿ ಬರೆದಿದ್ದಾರೆ? ನನಗೆ ಉತ್ತರ ಬರೆಸೋದು ಇಂಪಾರ್ಟೆಂಟ್. ಈಗ 17 ತೊಗೊಂಡು ನಾನು 27 ಬರೆಸ್ಬೇಕು. ನಾನು ಏನೇನು ಟ್ರೈ ಔಟ್ ಮಾಡ್ತೇನೆ ಅಂದ್ರೆ ವರ್ಗ ಸಂಖ್ಯೆ, ಘನ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಎಲ್ಲ ಹಚ್ಚಿ ನೋಡಿದೆ, ಏನು ಬರಲಿಲ್ಲ. ಅದಕ್ಕೆ ನಾನೇನು ಮಾಡ್ತೇನೆ, ಈ 17 ಅನ್ನೋ ಸಂಖ್ಯೆಗೆ ಮೂರಿಂದ ಗುಣಿಸ್ತೇನೆ, ಮೂರನ್ನೇ ಕೂಡಿಸ್ತೇನೆ. ಎಷ್ಟಾಗುತ್ತೆ ಅವಾಗ? 17 ಮೂರು 51, ಮೂರು 54 ಆಯ್ತು. ನಮ್ಮ ಉದ್ದೇಶ 27 ಬರ್ಸೋದು. 54ಕ್ಕೆ 27ಕ್ಕೆ ಏನಾದರೂ ಸಂಬಂಧ ಐತೇನೆ? ಇದರ ಅರ್ಧ ಇದು 27. ಅದಕ್ಕೆ ನಾನು ಇದಕ್ಕೆ ಎರಡರಿಂದ ಭಾಗಿಸ್ಬಿಡ್ತೇನೆ. ರೂಲ್ ಏನಿದೆ? ಯಾವ ಸಂಖ್ಯೆ ಇರ್ತೈತಲ್ಲ ಎನ್, ಅದಕ್ಕೆ ಮೂರಿಂದ ಗುಣಿಸೋದು.
ನೋಡಿ, ಜನರಲ್ ಫಾರ್ಮ್ ಕ್ರಿಯೇಟ್ ಮಾಡೋದು ಹೇಗೆ? Any number into 3 plus 3, ಇಷ್ಟು ಮಾಡಿದ್ರೆ ನಮಗೆ ಈ ಬೇಕಾಗಿರೋ ಉತ್ತರ ಸಿಗ್ತೈತಿ. 54ಕ್ಕೆ 2ರಿಂದ ಭಾಗಿಸಿದ್ರೆ 27. ಸಿಮಿಲರ್ಲಿ 11 ಐತಿ, ಇದಕ್ಕೆ 3ರಿಂದ ಗುಣಿಸ್ಬೇಕು, 3ನ್ನು ಕೂಡಿಸ್ಬೇಕು. 11 3 33, 3 36. ಅದನ್ನು 2ರಿಂದ ಭಾಗಿಸ್ಬೇಕು. ಮತ್ತು 36ಕ್ಕೆ 2ರಿಂದ ಭಾಗಿಸಿದ್ರೆ 18 ಬರ್ತೈತಿ. ನೋಡಿರಿ, ಇದೇ ತಂತ್ರ ಇಲ್ಲಿ ಕೂಡ ವರ್ಕೌಟ್ ಆಯಿತು. ಯಾವುದು ಸರಿ ಉತ್ತರ ಹಾಗಾದ್ರೆ? 18. Option B 18 is the right answer. Yes, ಮುಂದಿನ ಪ್ರಶ್ನೆ. ಪ್ರಶ್ನೆಗಳು 9, 10. ಕೆಳಗಿನಗಳಲ್ಲಿ ಭಿನ್ನವಾದ ಸಂಖ್ಯೆಯು, the odd one out of the following is. ಅಂದ್ರೆ ಇಲ್ಲಿ ಮೂರು ಒಂದೇ ರೀತಿಯ ಸಂಬಂಧವನ್ನು ಹೊಂದಿರ್ತವೆ, ಒಂದು ಮಾತ್ರ ಡಿಫ್ರೆಂಟ್ ಇರ್ತೈತಿ. ಯಾವುದು ವಿಭಿನ್ನ ಐತಿ ಅನ್ನೋದನ್ನು ಫೈಂಡ್ ಔಟ್ ಮಾಡ್ಬೇಕು. ಆಲ್ಮೋಸ್ಟ್ ಹಿಂಗೆ ಜೋಡಿ ಸಂಖ್ಯೆ ಕೊಟ್ಟಾಗ ಈ ಬಿಡಿ ಇರೋ ಸಂಖ್ಯೆ ತಗೊಂಡು ಈ ದೊಡ್ಡ ಸಂಖ್ಯೆಯನ್ನು ಮಾಡಿರೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ನಾವು ಉತ್ತರ ಹೆಂಗೆ ಬರೆಸ್ಬೋದು? 8ಕ್ಕೆ ನಾನು ಈ 49 ಬರೆಸ್ಬೇಕಾಗೈತಿ, 6ರಿಂದ ಗುಣಿಸ್ತಾನೆ. ಎಂಟಾರ್ಲೆ 48 ಆಯ್ತು, ಪ್ಲಸ್ 1 ಮಾಡ್ತಾನೆ. 48 1 49, ಸರಿ ಹೊಂದಿತ್ತಾಗ. ಅದೇ ಥರ ಈಗ ಬಿಡಿ ಸಂಖ್ಯೆ 5 ಐತಲ್ಲ, 5ಕ್ಕೆ 6ರಿಂದ ಗುಣಿಸ್ತಾನೆ, ಪ್ಲಸ್ 1 ಮಾಡ್ತಾನೆ. ಐದು ಆರ್ಲೆ 31, 31 ಸರಿ ಬಂತು. 3ಕ್ಕೆ 6ರಿಂದ ಗುಣಿಸ್ತಾನೆ, ಪ್ಲಸ್ 1, ಮೂರಾರ್ಲೆ 18, 1 19. ಇವು ಮೂರು ಸರಿ ಅದ ಅಂದ್ರೆ ಇದು ಆಲ್ಮೋಸ್ಟ್ ತಪ್ಪಿದ್ದ ಇರ್ತದೆ, ಬೇಕಾದ್ರೆ ಚೆಕ್ ಮಾಡಿರಿ. 9ಕ್ಕೆ 6ರಿಂದ ಗುಣಿಸಿ 1ನ್ನು ಸೇರಿಸ್ಬೇಕು, ಎಷ್ಟಾಗ್ತೈತಿ? 55 ಆಗ್ತೈತಿ. ಬಟ್ ಇಲ್ಲಿ ಎಷ್ಟೈತಿ? 56 ಐತಿ. ಹಾಗಾಗಿ ವಿಭಿನ್ನವಾಗಿರುವಂಥ ಜೋಡಿ ಯಾವುದಂದ್ರೆ ಆಪ್ಷನ್ ಡಿ. ಇನ್ನು 10ನೇ ಪ್ರಶ್ನೆ, ಕ್ವಶನ್ ನಂಬರ್ 10. ಎಸ್, ಇಲ್ಲಿ ನೋಡಿರಿ, BGKNP ಭಿನ್ನವಾದ ಜೋಡಿ ಯಾವುದಂತ ಕೇಳಿದಾರೆ. ಇಲ್ಲಿ ಬಿದಿಂದ ಜಿ ನೀವು ಲೆಕ್ಕ ಹಾಕಿದ್ರೆ B C D E F G, ಬಿದಿಂದ G ಎಷ್ಟು ಅಕ್ಷರ ಗ್ಯಾಪ್ ಐತಿ? 1, 2, 3, 4 ಅಕ್ಷರ ಗ್ಯಾಪ್ ಐತಿ. ಇದು ಪ್ಲಸ್ 4 ಅಂತ ಬರ್ಕೋಬೇಕು. ಜಿದಿಂದ ಕೆ ಪ್ಲಸ್ 3 ಅಂದ್ರೆ ಅಂತರ ಹೆಂಗೈತೆ ಅಂದ್ರೆ ಇದ್ರದ್ದು ಪ್ಲಸ್ 4 ಪ್ಲಸ್ 3 ಪ್ಲಸ್ 2 ಪ್ಲಸ್ 1. ಅಂದ್ರೆ ಜಿದಿಂದ ಕೆ 3, ಕೆದಿಂದ ಎನ್, ಕೆ ಎಲ್ ಎಮ್ ಎರಡು ಅಕ್ಷರ ಗ್ಯಾಪ್, ಎನ್ನಿಂದ ಪಿ ಓ ಒಂದ ಗ್ಯಾಪ್.
ಇದು ಕೂಡ ಹಂಗೆ ಐತೆ ನೋಡ್ರಿ. ಎದಿಂದ ಎಫ್ 4, ಎಫ್ದಿಂದ ಜೆ, ಎಫ್ದಿಂದ ಎಫ್ ಜಿ ಎಚ್ ಐ 3, ಜೆದಿಂದ ಎಮ್, ಜೆ ಕೆ ಎಲ್ 2, ಎಮ್ದಿಂದ ಓ ಅಂದ್ರೆ 1. ಇದು ಕೂಡ ಸೇಮ್ ಬಂತ. ಎಫ್ದಿಂದ J, E F G H I ಇಲ್ಲಿ 3 ಬಂತು ನೋಡ್ರಿ. ಇದ ತಪ್ಪೈತಿ ಇದು. ಇದು ಕರೆಕ್ಟ್ ಬರುತ್ತೆ ನೋಡ್ರಿ. ಇ ಅಂದ್ರೆ ಇ ಇಂದ ಜೆ, ಎಫ್ ಜಿ ಎಚ್ ಐ ಇದು ಕರೆಕ್ಟ್ ಐತೆ. 4 3 2 1 ಕರೆಕ್ಟ್ ಬಂತು. ಇದು ಮಾತ್ರ ತಪ್ಪು ಬಂದೈತಿ. ವಿಭಿನ್ನವಾಗಿರುವಂಥ ಜೋಡಿ ಯಾವುದಂದ್ರೆ F J M O P. Yes, homework ಇವನ್ನ ಟ್ರೈ ಔಟ್ ಮಾಡಿರಿ, ನೋಡೋಣ ಬರುತ್ತಾನ ನಿಮಗೆ ಬಿಡಿಸೋದಕ್ಕೆ. ಭಾಳ ಈಸಿ ಅದ ಕ್ವಶನ್ಸ್. ಇವು ಏನು ಮಾಡ್ಬೇಕಂದ್ರೆ 11, 12 ಸ್ಟಾರ್ ಜಾಗದಲ್ಲಿ ಯಾವ ಚಿಹ್ನೆಗಳನ್ನು ಆದೇಶ ಮಾಡಿದ್ರೆ ಈ ಸಮೀಕರಣ ಅರ್ಥಪೂರ್ಣ ಆಗ್ತಾವೆ. ಎಸ್, 13, 14. ಇಲ್ಲಿ ಏನಾಕೈತೆ ಅಂದ್ರೆ ಅದಲು ಬದಲು ಮಾಡಿದಾಗ, ಸಂಖ್ಯೆಗಳನ್ನು ಅಥವಾ ಚಿಹ್ನೆಗಳನ್ನು ಅದಲು ಬದಲು ಮಾಡಿದಾಗ ಯಾವ್ದು ಸರಿ ಆಗ್ತದೆ. ಈ ನಾಲ್ಕು ಪ್ರಾಬ್ಲಮ್ ಟ್ರೈ ಔಟ್ ಮಾಡಿರಿ. ನಾಳೆ ಆ್ಯಸ್ ಯೂಸ್ವಲ್ 6:30 ಲೈವ್ ಕ್ಲಾಸಲ್ಲಿ ಸಿಗೋಣ. ಇವತ್ತು ಸಂಜೆ 6:30ಗೆ ತಗೋತ ಅಂತ ಹೇಳಿದ್ವಿ. ನಾವೊಂದು ಬೇರೊಂದು ಕಾರ್ಯಕ್ರಮದ ನಿಮಿತ್ತ ಸ್ವಲ್ಪ ದೂರದ ಊರಿಗೆ ಹೋಗಿದ್ರಿಂದ ಬರೋದು ಸ್ವಲ್ಪ ತಡ ಆಯಿತು. ಹಾಗಾಗಿ ನಿಮ್ಮ ಕಾಯೋಕೆಗೆ ವಿಷಾದ ವ್ಯಕ್ತಪಡಿಸ್ತೇವೆ. ನಾಳೆ ಆ್ಯಸ್ ಯೂಸ್ವಲ್ 6:30 ಲೈವ್ ಕ್ಲಾಸ್ನಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಶುಭರಾತ್ರಿ, ಧನ್ಯವಾದಗಳು.